ನಿಮ್ಮನ್ನು ಪಾತ್ರವಾಗಿ ತುಂಬ ಜನ ನೋಡಿರ್ತಾರೆ, ಆದರೆ Lakshmi Siddaiah ಆಗಿ ಇವತ್ತಿಗೆ ಸೀರಿಯಲ್ ಕರಿಯರನ್ನ ಇವತ್ತು ಈ ಹಂತಕ್ಕೆ ಬಂದು ನಿಂತಿದ್ದೀರಿ.
ಹಾಂ,
ಪ್ರತಿಯೊಂದು ಸೀರಿಯಲಲ್ಲೂ ನಿಮ್ಮನ್ನು ರೆಕಗ್ನೈಸ್ ಮಾಡ್ತೀವಿ, ಹೊರಗಡೆ ಹೋದಾಗ ಜನ ನೋಡ್ತಾರೆ, ಸಾಕಷ್ಟು ಇಷ್ಟಪಡ್ತಾರೆ. ಏನು ಹೇಳ್ತೀರಿ ಅಂತ?
ತುಂಬ ಖುಷಿಯಾಗುತ್ತೆ ನನಗೆ. ನನ್ನ ಕಲೆ ಊಟ ಕೊಟ್ಟಿದೆ, ಬಟ್ಟೆ ಕೊಟ್ಟಿದೆ, ಹೆಸರು ಕೊಟ್ಟಿದೆ. ಇವತ್ತು ಕರ್ನಾಟಕದಲ್ಲಿ Lakshmi Siddaiah ಯಾರು ಅಂದರೆ ನನಗೆ ತಿಳಿದಿರೋ ಮಟ್ಟಿಗೆ ಅಲ್ಪ ಸ್ವಲ್ಪ ಹೆಸರು ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ, ಎಲ್ಲ ಪ್ರೀತಿಯಿಂದ ಬಂದು ಮಾತಾಡಿಸ್ತಾರೆ. ಆಮೇಲೆ ನಾನು ನನ್ನ ಪಾತ್ರನ ಯಾವತ್ತೂ ಆ್ಯಕ್ಟಿಂಗಾಗಿ ನಾನು ಆ್ಯಕ್ಟ್ ಮಾಡಲ್ಲ ನಾನು. ಸೊ ಅದು ನನಗೆ ಆದರೆ ಈ ಸಿಚುವೇಶನ್ ನನಗೆ ರಿಯಲ್ ಲೈಫಲ್ಲಿ ಆದರೆ ಹೇಗಿರುತ್ತೆ ಅನ್ನೋದನ್ನು ಫೀಲ್ ಮಾಡಿ ನಾನು ಮಾಡ್ತೀನಿ. ಸೊ ಎಷ್ಟೋ ಜನ ಹೇಳ್ತಾರೆ ತುಂಬ ನ್ಯಾಚುರಲಾಗಿ ಆ್ಯಕ್ಟ್ ಮಾಡ್ತೀರಾ ಅಂತ ಹೇಳ್ತಾರೆ.
ಹ್ಮ್ ಮೇಡಮ್, ಎಲ್ಲಿ ಒಂದು ಎಕ್ಸ್ಪ್ರೆಷನ್ ಕೊಡಿ ಸಿಟ್ಟಲ್ಲಿ,
ಹಿಂಗೆ ಕೂತ್ಕೊಂಡು ಎಕ್ಸ್ಪ್ರೆಷನ್.
ಒಂದು ಟ್ರೈ ಮಾಡಿ.
ನಾನು ಆ್ಯಕ್ಚುಲಿ ನನಗೆ ಕೋಪ, ಜಗಳ, ಸಿಟ್ಟು ಎಲ್ಲ ನನಗಿಷ್ಟ ಆಗಲ್ಲ. ನನ್ಗೆ ಯಾವಾಗಲೂ ನಗ್ನಗ್ತಾ ಇರಬೇಕು, ತಮಾಷೆ ಮಾಡ್ತಾ ಇರಬೇಕು. ಆದರೆ ಫಸ್ಟು ನನ್ನನ್ನು ನೋಡಿದವರು ಏನು ಹೇಳ್ತಾರೆ ಅಂದರೆ ಹೆದರ್ಕೋತಾರೆ ನನ್ನ ಜೊತೆ ಮಾತಾಡೋದಕ್ಕೆ. ಓ, ಇವ್ರು ತುಂಬ ಸೀರಿಯಸ್ ಆಗಿರ್ತಾರೆ, ತುಂಬ ಸ್ಟ್ರಿಕ್ಟ್ ಅನಿಸುತ್ತೆ, ಅಯ್ಯೋ ಏನಾದರೂ ಅಂದ್ಬಿಡ್ತಾರೇನೋ ಅಂತ. ಅಷ್ಟು ಸೀರಿಯಸ್ಸಾಗಿ ನಾನು ಪಾನ ಹಿಂಗೆ ಕೂತಿರ್ತೀನಿ ಅಷ್ಟೇ.
ಹ್ಮ್
ಆಮೇಲೆ ಅವರು ನನ್ನ ಜೊತೆ ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ಗೊತ್ತಾಗುತ್ತೆ ಅವ್ರಿಗೆ, ಓ ಇವ್ರು ಹಾಗಲ್ಲ ಅಂತ.
ಓಕೆ. ಹೇಗೆ ನೀವು ಆಕ್ಟಿಂಗ್ ನಟನೆ ಕಡೆ ಹೇಗೆ ಒಲವು, ಅಥವಾ ಯಾವ ರೀತಿ ಮುಂಚೆಯಿಂದನೇ ಯಾರಾದ್ರೂ ಮನೇಲಿ ಹೇಳ್ತಿದ್ರಾ ಹೇಗೆ?
ಇಲ್ಲ, ಮನೇಲಿ ನಮ್ಮ ವಂಶ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮದು ನನ್ನ ತಾಯಿ ಮನೆ ಕಡೆ ಇರ್ಬೋದು, ನನ್ನ ತಂದೆ ಮನೆ ಕಡೆ ಇರ್ಬೋದು, ಈ ನಾಟಕ ಅದೆಲ್ಲ ಯಾರೂ ಮಾಡಿಲ್ಲ. ನಾಟಕ ಇರ್ಬೋದು ಅಥವಾ ಸಿನಿಮಾಗಳಲ್ಲಿರ್ಬೋದು, ನಟನೆಯಲ್ಲಿ ಯಾರೂ ಇರಲಿಲ್ಲ. ಈ ವಂಶಕ್ಕೆ ನಾನೇ ಮೊದಲನೆಯವಳು ಅಂತ ನನಗೆ ತಿಳಿದಿರೋ ಮಟ್ಟಿಗೆ ನಾನೇ ಮೊದಲನೇ ವ್ಯಕ್ತಿ ಇಲ್ಲಿ.
ಹ್ಮ್
ಗೊತ್ತಿಲ್ಲ ಇದು ಹೇಗೆ ಬಂತು ಅಂತ, ನನಗೂ ಯಾವ ಐಡಿಯಾ ಇರಲಿಲ್ಲ. ನನಗಿದ್ದಿದ್ದು ನಾನು ಸಿಕ್ಕಾಪಟ್ಟೆ ಒಂಥರ ಸ್ಪೋರ್ಟಿವ್ ಆಗಿದ್ದೆ. ನನಗೆ ಸ್ಪೋರ್ಟ್ಸ್ ಅಂದರೆ ತುಂಬ ಇಷ್ಟ ಇತ್ತು.
ಹ್ಮ್
ಓದೋದ್ರಲ್ಲಿ ಸ್ವಲ್ಪ ಹಿಂದೆನೇ ನಾನು, ಬಟ್ ಸ್ಪೋರ್ಟ್ಸಲ್ಲಿ ತುಂಬ ಮುಂದೆ ಇದ್ದೆ.
ಹ್ಮ್
ನನಗೆ ಆ ಥರ ಮಿಲ್ಟ್ರಿಗೆ ಸೇರಬೇಕು, ಏನಾದರೂ ಸ್ಪೋರ್ಟ್ಸಲ್ಲಿ ಅಚೀವ್ ಮಾಡಬೇಕು ಅನ್ನೋದು ತುಂಬ ಇತ್ತು ನನಗೆ.
ಹ್ಮ್
ಆದರೆ ಅದು ಯಾವುದೂ ಆಗಲಿಲ್ಲ, ಆರ್ಟಿಸ್ಟ್ ಆಗೋದೆ ನಾನು.
<laughs> ಇವತ್ತಿಗೆ ಸೀರಿಯಲ್ ಅಲ್ಲಿ ಇರ್ಲಿಲ್ಲ ಅಂದಿದ್ರೆ ಯಾವ್ದಾದ್ರು ಒಂದು ಸ್ಪೋರ್ಟ್ಸ್ ಅಲ್ಲಿ ಇರ್ತಿದ್ರಿ. ಹ್ಮ್
ಖಂಡಿತ ನನಗೆ ತುಂಬ ಆ ಥರ ಹಠ ಛಲಗಳು ಜಾಸ್ತಿ. ಈಗ ಒಂದು ಸ್ವಲ್ಪ ನೋವಾಯಿತು ಅಂದರೂ ನಾನು ಅದಕ್ಕೆ ಕೇರ್ ಮಾಡಲ್ಲ. ಹೇ ಹೋಗೋಣ, ಮಾಡೋಣ, ಇದು ಮತ್ತೆ ಪ್ರಯತ್ನ ಮಾಡೋಣ, ಆ ಥರ ನನ್ನ ಕ್ಯಾರೆಕ್ಟರು.
ಹ್ಮ್.
ಸೊ ನಂಗಿಷ್ಟ.